ಈ ತುಂಗದ ಹುಲಿ.
ಪಾಟೀಲ ಪಾಟೀಲರೆಂಬ ದರ್ಪದಿಂದ
ಅಲ್ಲ
ಹೆಡೆ ಎತ್ತಿ ಮೆರೆಯುತ್ತಿರುವ ಅವರ ದರ್ಬಾರಕ್ಕೆ
ಅಲ್ಲ ಅಲ್ಲ
ನಾನು ಸರ್ದಾರನಾಗಬೇಕಾದರೆ ನಾನು ಸರ್ದಾರನಾಗಬೇಕಾದರೆ ಆ ಪಾಟೀಲ ನಾ ಹೇಳಿದಂಗೆ ಕೇಳಲೇಬೇಕು. ಅಂದಾಗ ನನ್ನ ಪುಂಗಿನಾದಕ್ಕೆ ತಲೆಯಾಡಿಸುವನು ಆ ಪಾಟೀಲ. ಈ ಶಶಿಧರನ ಗ ಮಾಯದ ಗತ್ತು ನಿನಗೇನು ಗೊತ್ತು ಪಾಟೀಲ? ರೂಢಿಯೋಳು ನೀವು ನೆಪ ಮಾಡಿ, ರೂಢಿಯೋಳು ನೆಪ ಮಾಡಿ ನಿಮ್ಮ ಮನೆ ಸೇರಿ ಮಸನ ಮಾಡಿಬಿಟ್ಟ ನಿನ್ನ ಅತ್ತಿಯ ಜೀವನವನ್ನು. ಪ್ರಾರಂಭವಾದ ಈ ನಾಂದಿ ಹಾಡು, ಪ್ರಾರಂಭವಾದ ಈ ನಾಂದಿ ಹಾಡು ಮಂಗಲವಾಗುವುದರೊಳಗಾಗಿ ಮಂಗಲವಾಗುವುದರೊಳಗಾಗಿ ನಿಮ್ಮ ಇಡೀ ಸರ್ವ ಸಂಪತ್ತಿಗೆಲ್ಲ ನಾನೇ ವಾರಸ ಆಗದಿದ್ರ, ನಾ ವಾರಸ ಆಗದಿದ್ರ ನನ್ನ ಹೆಸರ ನನ್ನ ಹೆಸರ ಶಶಿಧರನೇ ಅಲ್ಲ.
ಹೌಲ ಹೌಲ.
ಭಕ್ತಿ ಕುಸುಮಾರ್ಪಿಸುವೆ ಬಸವೇಶ್ವರನೇ, ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ. ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ ಬಸವೇಶ್ವರನೇ, ಭಕ್ತಿ ಕುಸುಮಾರ್ಪಿಸುವೆ ಬಸವೇಶ್ವರನೇ. ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ, ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮಾರ್ಪಿಸುವೆ.
ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ, ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ. ಕೃಷ್ಣಾ ನದಿ ಮಲಪ್ರಭಾ ಒಂದು ಸೇರಿತು, ಕೃಷ್ಣಾ ನದಿ ಮಲಪ್ರಭಾ ಒಂದು ಸೇರಿತು, ಕೂಡಲ ಸಂಗಮ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ. ಭಕ್ತಿ ಕುಸುಮ ಅರ್ಪಿಸುವೆ ಬಸವೇಶ್ವರನೇ, ಭಕ್ತಿ ಕುಸುಮ ಅರ್ಪಿಸುವೆ ಬಸವೇಶ್ವರನೇ, ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ, ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ. ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು, ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು, ಸೀತಾ ಮಾತೆಯ ಸುತನೆ ನಮಿಸುವೆ ನಿನಗೆ, ಸೀತಾ ಮಾತೆಯ ಸುತನೆ ನಮಿಸುವೆ ನಿನಗೆ, ಚೂಡಾಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು, ಚೂಡಾಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು, ಬೆಟ್ಟವನ್ನು ಕೈಯಲ್ಲಿ ಇಟ್ಟ ಧೀರ ಹನುಮನು, ಬೆಟ್ಟವನ್ನು ಕೈಯಲ್ಲಿ ಇಟ್ಟ ಧೀರ ಹನುಮನು. ಭಕ್ತಿ ಕುಸುಮ ಅರ್ಪಿಸುವಿ ಬಸವೇಶ್ವರನೇ, ಭಕ್ತಿ ಕುಸುಮ ಅರ್ಪಿಸುವೆ ಬಸವೇಶ್ವರನೇ, ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ, ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ, ಕುಳುವಿಯ ಗ್ರಾಮದೊಡೆಯ ಶರಣು ಎನ್ನುವೆ.
ಅಮ್ಮ ದೇವ ಬಸವೇಶ್ವರ, ಅಮ್ಮ ತ್ರಿಲೋಕ ಮಾತೆ, ಹರೆಯ ಹತ್ತು ಅವತಾರದಲ್ಲಿ ಹನ್ನೊಂದನೇ ಅವತಾರ ತಾಳಿ ನೊಂದವರ ಬಾಳಿಗೆ ಬೆಳಕಾಗಿ ನಿಂತ ಭುವನೇಶ್ವರವಾಗಿ ನೀ ಭೂಲೋಕಕ್ಕೆ ದರೆಗೆಳೆದು ಬಾರಮ್ಮ. ಅಷ್ಟೇ ಅಲ್ಲ, ದುಷ್ಟರ ಮರ್ದನಕ್ಕಾಗಿ, ಶಿಕ್ಷರ ಪರಿಪಾಲನೆಕ್ಕಾಗಿ, ಆದರೆ ಈ ಪಾಟೀಲರ ಕುಟುಂಬಕ್ಕೆ ಯಾವ ಕಳಂಕ ಬರದ ಹಾಗೆ ರಕ್ಷಣೆ ಮಾಡುವವನೇ ನಿನ್ನದು ತಂದೆ. ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು.
ಗೌರಮ್ಮ, ದುರ್ಗಾಷ್ಟಮಿಯ ದಿನವಾದ ಎಂದು ಆ ದುರ್ಗಾ ಪರಮೇಶ್ವರಿಯ ಪೂಜೆ ಮುಗೀತೇನಮ್ಮ?
ಮಮ್ಮ, ಆ ಶಿವಪೂಜೆ ಮುಗಿದ ನಂತರವೇ ಆ ಪೂಜೆಯನ್ನು ನಾನು ಮುಗಿಸಿದ್ದೇನೆ. ತೆಗೆದುಕೊಳ್ಳಿ ಮಾಮ ಆ ಶಿವಪೂಜೆ ನಮ್ಮ.
ಎದ್ದೇಳು ಗೌರಮ್ಮ, ಎದ್ದೇಳು. ನಿನ್ನಿಂದಲೇ ಮನೆ ನಂದನವಾಗಿ ಧರ್ಮ ಕೀರ್ತಿಗೆ ಹೆಸರಾಗಲಿ ತಾಯಿ.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಬೇಕು, ಆ ದೇವರ ಆಶೀರ್ವಾದ ಬೇಕು. ಅದನ್ನೆಲ್ಲ ಮರೆಯಲು ಹೇಗೆ ಸಾಧ್ಯವೇ ಮಾಮ? ಅಕ್ಕ ಇದ್ದಿದ್ರೆ
ನಿನ್ನ ಅಕ್ಕ ಇದ್ದಿದ್ರೆ ನಿನ್ನ ಅಕ್ಕ ಇದ್ದಿದ್ದರೆ ಈ ಮನೆ ನಂದನವಾಗುತ್ತಿತ್ತಮ್ಮ, ಈ ನಂದನೆ ನಂದನವಾಗುತ್ತಿತ್ತು. ಆದ್ರೆ ಆದ್ರೆ ದೈವ ಯೋಗವನ್ನು ಗೆದ್ದವರು ಯಾರಮ್ಮ? ದೈವ ಯೋಗವನ್ನು ಗೆದ್ದವರು ಯಾರು? ಅವರವರ ಕರ್ಮದ ಫಲ, ಅವರವರ ಕರ್ಮದ ಫಲ ಅವರೇ ಅನುಭವಿಸಲು ಬೇಕಮ್ಮ. ನಾನು ನೀನು ಏನು ಮಾಡಲು ಸಾಧ್ಯ
ನಿಜ ಮಾಮ. ಆದರೆ ಮಕ್ಕಳಿಲ್ಲ ಎಂಬ ಬಂಜೆ ಎಂಬ ಹಣೆಪಟ್ಟ ಅವಳ ಜೀವನವನ್ನೇ ಹಿಂಡಿ ಬಿಡ್ತು ಮಾಮ.
ಇಲ್ಲಮ್ಮ. ಆ ಮಾತೃ ವಾತ್ಸಲ್ಯವನ್ನು ಕಾಣುತ್ತಿರುವ ನೀನು ನೂರಾರು ಮಕ್ಕಳಿಗೆ ತಾಯಿ ಆಗ್ತೀಯಮ್ಮ, ನೂರಾರು ಮಕ್ಕಳಿಗೆ ತಾಯಿ ಆಗ್ತೀಯ. ಆ ಶಿವ, ಈ ದೇವಿ ನಿನ್ನನ್ನು ಯಾವತ್ತೂ ಕೈ ಬಿಡೋದಿಲ್ಲಮ್ಮ, ನಿನ್ನನ್ನು ಯಾವತ್ತೂ ಕೈ ಬಿಡ.
ಮಾಮ, ಈ ಮಾತು ನಿಜವನ್ನೇ ಹೇಳ್ತಾ ಇದ್ದೀರಾ?
ಗೌರಮ್ಮ, ನಿಜವನ್ನರಿಯದೆ ಈ ನನ್ನ ಬಾಯಿಂದ ಯಾವತ್ತೂ ಸುಳ್ಳು ಮಾತು ಬರುವುದಿಲ್ಲ ತಾಯಿ, ಸುಳ್ಳು ಮಾತು ಬರುವುದಿಲ್ಲ. ನಿನ್ನಲ್ಲಿ ಪತಿವ್ರತ ಶಕ್ತಿ ನಿನ್ನಲ್ಲಿ ಇದೆ ಮಾ, ನಿನ್ನಲ್ಲಿ ಇದೆ. ಆ ಮಾತೃವತ್ಸವವನ್ನು ತುಂಬಿರುವ ನೀನು ಅಣ್ಣ ಮಕ್ಕಳಿಗೂ ತಾಯಿ ಸ್ಥಾನ ತುಂಬ್ತೀಯ ಅಂತಂದ್ರೆ ನಿನ್ನನ್ನು ಆ ದೇವರು ಯಾವತ್ತೂ ಕೈ ಬಿಡುವುದಿಲ್ಲಮ್ಮ, ಯಾವತ್ತೂ ಕೈ ಬಿಡುವುದಿಲ್ಲ. ಆದ್ರೆ ಗೌರಮ್ಮ, ನನ್ನದೊಂದು ಮಾತಿದೆ, ನಡೆಸಿಕೊಡ್ತೀಯನಮ್ಮ?
ನೋಡಿ ಮಾಮ, ಒಂದು ಮಾತು ಹೇಗೆ ಮಾಮ, ಆ ಶಿವನ ಭಕ್ತನಾಗಿರುವ ನೀವು ಸಾವಿರ ಮಾತಾದರೂ ನಾನು ಕೇಳುತ್ತೇನೆ. ಇದು ನನ್ನ ಆಣೆಗೂ ಸತ್ಯ.
ಸಂತೋಷವಾಯಿತು ತಾಯಿ, ಸಂತೋಷವಾಯಿತು. ಗೌರಮ್ಮ, ನನ್ನ ಮನೆಯಲ್ಲಿ ನನ್ನ ಕುರಿಕಾಯ ಆಳು ಮಗ ಕೆಲ್ಸನಿದ್ದನಲ್ಲ, ಅವನಿನ್ನು ನನ್ನ ಆಳು ಮಗ ಕೆಲ್ಸನಲ್ಲಮ್ಮ, ಅವನು ನಿನ್ನ ನನ್ನ ಆಳು ಮಗ ಕೆಲ್ಸನಲ್ಲ, ಅವನೇನು ನನ್ನ ಸ್ವಂತ ಮಗ, ಅವನಿನ್ನು ನನ್ನ ಸ್ವಂತ ಮಗ ಶಿವರೂಪದ ಶಿವರಾಯ ಕಣಮ್ಮ, ಶಿವರಾಯ. ಅವನನ್ನು ನೀನು ನಿನ್ನ ಹೊಟ್ಟೆಯ ಮಗನಿಗಿಂತಲೂ ಹೆಚ್ಚಾಗಿ ಜೋಪಾನ ಮಾಡಬೇಕು. ಇದೇ ನನ್ನ ಆಸೆ ಕಣಮ್ಮ, ಇದೇ ನನ್ನ ಆಸೆ.
ಮಾಮ, ಇದೇನು ಹೇಳ್ತಿರುವೆ ಮಾಮ?
ಇದು ಹೇಗೆ, ಎಲ್ಲಿಂದ ಎಲ್ಲಿಂದ ಬಂತು ಎನ್ನುವ ಮಾತು ಬೇಡ ತಾಯಿ. ಒಟ್ಟಾರೆ ನೀನು ಅವನನ್ನು ನಿನ್ನ ಹೊಟ್ಟೆಯ ಮಗನಿಗಿಂತಲೂ ಹೆಚ್ಚಾಗಿ ಜೋಪಾನ ಮಾಡಬೇಕೆಂಬುದೇ ನನ್ನ ಆಸೆಯಮ್ಮ, ಈ ನನ್ನ ಆಸೆ, ಈ ನನ್ನ ಆಸೆ ನೆರವೇರಿಸಿಕೊಡ್ತೀಯಾ ತಾಯಿ?
ಆಯ್ತು ಮಾಮ, ನಿಮ್ಮ ಮಾತನ್ನು ನಾನು ಖಂಡಿತವಾಗಿ ನಾನು ಪಾಲಿಸುತ್ತೇನೆ. ಮಡದೆಯನ್ನು ಕಳೆದುಕೊಂಡಿರುವ ನಿಮ್ಮನ್ನು ನಿಮ್ಮನ್ನು ಮತ್ತು ಅವನನ್ನು ನಾನು ಉಪಚರಿಸುತ್ತೇನೆ. ಈ ಮಾತು ಸತ್ಯ ಮಾಮ.
ಮೆಚ್ಚಿದ ತಾಯಿ, ನಿನ್ನ ಮಾತಿಗೆ ಮೆಚ್ಚಿದೆ. ನೋಡು, ಅಲ್ಲಿ ನನ್ನ ಮಗ ಶಿವರಾಯ್ ಬರ್ತಾ ಇದ್ದಾನೆ.
ಅಪ್ಪ ಅಪ್ಪ.